ನಮಸ್ತೆ. ಹಿಂದೂ ಸಮಾಜದ ಬಗ್ಗೆ ಅವಹೇಳನ ಮಾಡೋರು ಅಥವಾ ಕೀಳಾಗಿ ಮಾತಾಡೋರ ಸಂಖ್ಯೆಗೆ ಏನು ಕಡಿಮೆ ಇಲ್ಲ. ಅದರಲ್ಲಿಯೂ ಈ ಮೂರ್ತಿ ಪೂಜೆ ಅಥವಾ ವಿಗ್ರಹ ಪೂಜೆ, ಭಾವಚಿತ್ರಗಳ ಪೂಜೆ ಮಾಡೋದ್ರ ಬಗ್ಗೆ ಸಾಕಷ್ಟು ಜನ ಅವಹೇಳನ ಮಾಡ್ತಾರೆ, ಕೀಳಾಗಿ ಮಾತಾಡ್ತಾರೆ, ಅವಮಾನ ಮಾಡ್ತಾರೆ. ಹೀಗೆ ಒಮ್ಮೆ ಸ್ವಾಮಿ ವಿವೇಕಾನಂದರು ಸಂಪೂರ್ಣ ಭಾರತದ ಪ್ರವಾಸದಲ್ಲಿದ್ದಾಗ ರಾಜಸ್ಥಾನಕ್ಕೆ ಬರ್ತಾರೆ. ರಾಜಸ್ಥಾನದಲ್ಲಿ ಅಲ್ವಾರ್ ರಾಜ್ಯ ಇರುತ್ತೆ. ಆ ರಾಜ್ಯದ ರಾಜ ಮಂಗಲ್ ಸಿಂಗ್. ಈ ಮಂಗಲ್ ಸಿಂಗ್ ರಾಜ ಸ್ವಾಮಿ ವಿವೇಕಾನಂದರು ಬಂದಿದ್ದಾರೆಂಬ ಮಾಹಿತಿ ತಿಳ್ಕೊಂಡು ಸ್ವಾಮಿ ವಿವೇಕಾನಂದರಿಗೆ ಮತ್ತು ಹಿಂದೂ ಧರ್ಮಕ್ಕೆ ಹೇಗಾದರೂ ಮಾಡಿ ಅವಮಾನ ಮಾಡಬೇಕಂತ ಸ್ವಾಮಿ ವಿವೇಕಾನಂದರನ್ನ ಅವರ ಆಸ್ಥಾನಕ್ಕೆ ಆಹ್ವಾನ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಆ ರಾಜನ ಆಹ್ವಾನಕ್ಕೆ ಗೌರವ ಕೊಟ್ಟು ಆಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ಧರ್ಮ ಮತ್ತು ಆಚರಣೆಗಳ ಬಗ್ಗೆ ಸುದೀರ್ಘ ಒಂದು ಮಾತುಕತೆ ನಡೆಯುತ್ತೆ. ಮಂಗಲ್ ಸಿಂಗ್ ರಾಜ ಮೊದಲೇ ಯೋಜನೆ ಮಾಡಿದ ಹಾಗೆ ಹೇಗಾದರೂ ಮಾಡಿ ಹಿಂದೂ ಧರ್ಮಕ್ಕೆ ಮತ್ತು ಸ್ವಾಮಿ ವಿವೇಕಾನಂದರಿಗೆ ಅವಮಾನ ಮಾಡಬೇಕೆಂಬ ಯೋಜನೆಯೊಂದಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲಿ ಸಾವಿರಾರು ಪ್ರಜೆಗಳಿರ್ತಾರೆ, ಭಕ್ತರಿರ್ತಾರೆ. ಯಾಕೆಂದರೆ ಸ್ವಾಮಿ ವಿವೇಕಾನಂದರು ಬಂದಿದ್ದಾರೆ ಅಂತ ಸಾವಿರಾರು ಭಕ್ತಾದಿಗಳು ಅಲ್ಲಿ ಸೇರಿರ್ತಾರೆ. ಆ ಮಂಗಲ್ ಸಿಂಗ್ ರಾಜ ಸ್ವಾಮಿ ವಿವೇಕಾನಂದರಿಗೆ ಪ್ರಶ್ನೆ ಕೇಳ್ತಾರೆ, ನೀವು ಹಿಂದೂಗಳು ವಿಗ್ರಹ ಪೂಜೆ ಮಾಡ್ತಾರೆ, ಮೂರ್ತಿ ಪೂಜೆ ಮಾಡ್ತಾರೆ, ಭಾವಚಿತ್ರಗಳು ಅಂದರೆ ಫೋಟೋಗಳನ್ನು ಪೂಜೆ ಮಾಡ್ತಾರೆ. ಆ ಥರ ಮಾಡುವ ಪೂಜೆ ನನಗೆ ನಂಬಿಕೆ ಇಲ್ಲ. ಆ ಥರ ಮಾಡುವ ಪೂಜೆ ಹೇಗೆ ದೇವರಿಗೆ ಸಲ್ಲುತ್ತೆ ಅಂತ ಪ್ರಶ್ನೆ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಮುಗುಳ್ನಗೆ ನಗ್ತಾರೆ, ನಕ್ಕು ಹೇಳ್ತಾರೆ, ಪ್ರತಿಯೊಬ್ಬರಿಗೂ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವ ಅಂತಹ ಮುಕ್ತ ಸ್ವಾತಂತ್ರ್ಯ ಇದೆ. ನಿಮ್ಮ ಪ್ರಶ್ನೆ ಕರೆಕ್ಟಾಗಿದೆ. ನಾವು ಹಿಂದೂಗಳು ವಿಗ್ರಹವನ್ನು ಪೂಜೆ ಮಾಡ್ತೇವೆ, ಫೋಟೋಗಳನ್ನು ಪೂಜೆ ಮಾಡ್ತೇವೆ, ಮೂರ್ತಿಗಳನ್ನು ಪೂಜೆ ಮಾಡ್ತೇವೆ. ಅಷ್ಟೇ ಅಲ್ಲ, ಪ್ರಕೃತಿಯಲ್ಲಿ ಕಾಣುವಂಥ ಪ್ರತಿಯೊಂದನ್ನು ಪೂಜೆ ಮಾಡ್ತೇವೆ. ಹಿಂದೂ ಧರ್ಮದಲ್ಲಿ ಅವರವರ ಭಾವನೆಗೆ ತಕ್ಕಂತೆ ಪೂಜೆ ಮಾಡ್ತಾರೆ ಅಂತ ಹೇಳಿ ಅಲ್ಲಿ ಗೋಡೆ ಮೇಲೆ ಮಹಾರಾಜರ ತಂದೆಯವರ ಫೋಟೋ ಇರುತ್ತೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಆ ದಿವಾನ ಅಲ್ಲಿ ದಿವಾನ ಇರ್ತಾನ, ಆ ದಿವಾನ ಕರೆದು ಹೇಳ್ತಾರೆ, ಆ ಫೋಟೋ ತೊಗೊಂಬನ್ನಿ ಅಂತ ಹೇಳ್ತಾರೆ. ಆ ದಿವಾನ ಫೋಟೋ ತೊಗೊಂಬಂದು ಸ್ವಾಮಿ ವಿವೇಕಾನಂದರ ಕೈಯಲ್ಲಿ ಕೊಡ್ತಾನೆ. ಸ್ವಾಮಿ ವಿವೇಕಾನಂದರ ಅದನ್ನು ಕೆಳಗಿಟ್ಟು ಅಲ್ಲಿ ಇದ್ದಂಥ ಒಬ್ಬ ಪ್ರಜೆನನ್ನು ಕರೆದು ಹೇಳ್ತಾರೆ, ಈ ಫೋಟೋದ ಮೇಲೆ ಉಗಿ ಅಂತ ಹೇಳ್ತಾರೆ. ಆ ಬಂದಂಥ ವ್ಯಕ್ತಿ ಗಾಬರಿ ಆಗ್ತಾನೆ. ಗಾಬರಿಯಾಗಿ ಕೈ ಮುಗಿದು, ಇಲ್ಲ ಸ್ವಾಮಿ ಆಗಲ್ಲ ಅಂತ ಹೇಳಿ ಭಯದಿಂದ ಹಿಂದಕ್ಕೆ ಸರಿಯಾಗಿ ಪ್ರಾರಂಭ ಮಾಡ್ತಾನೆ. ಅವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಇದು ಬರೀ ಒಂದು ವಸ್ತು, ನಿಮ್ಮ ಮಹಾರಾಜವರ ತಂದೆ ಮರಣ ಹೊಂದಿ ಸಾಕಷ್ಟು ದಿನಗಳಾಯಿತು, ಇದು ಬರೀ ಒಂದು ಫೋಟೋ, ಇದು ಒಂದು ವಸ್ತು, ಉಗೀರಿ, ಅಷ್ಟ್ಯಾಕೆ ನೀವು ಭಯಪಡ್ತೀರ ಅಂತ ಆ ಪ್ರಜೆಗೆ ಹೇಳ್ತಾರೆ. ಆದರೆ ಆ ಪ್ರಜಾ ಕೈ ಮುಗಿದು ಹಿಂದಕ್ಕೆ ಹೋಗಿ ನಿಂತ್ಕೋತಾನೆ. ಅವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ರಾಜನಿಗೆ ಹೇಳ್ತಾರೆ, ನಿಮ್ಮ ತಂದೆ ಸತ್ತು ಎಷ್ಟೋ ವರ್ಷಗಳಾದವು, ಆದರೂ ಆ ವ್ಯಕ್ತಿ ಈ ಫೋಟೋದ ಮೇಲೆ ಉಗಿಯಕ್ಕೆ ರೆಡಿ ಇರಲಿಲ್ಲ. ಯಾಕೆಂತಂದ್ರೆ ಈ ಫೋಟೋ, ಈ ವಸ್ತು ಬರೀ ಫೋಟೋ ಅಲ್ಲ, ಈ ಫೋಟೋದ ಜೊತೆ, ಈ ಭಾವಚಿತ್ರದ ಜೊತೆ ನಿಮ್ಮ ತಂದೆಯವರ ಗೌರವ, ಆದರ್ಶಗಳನ್ನು ಅವರಿಗೆ ನೆನಪಿಸುತ್ತೆ. ಆದ್ದರಿಂದ ಇವರು ಯಾವಾಗ ನಿಮ್ಮ ತಂದೆಯವರ ಫೋಟೋವನ್ನು ನೋಡಿದರು ಅವಾಗ ಆಟೋಮೆಟಿಕ್ ಕೈ ಮುಗಿದರು. ಅದೇ ಥರ ಹಿಂದೂ ಧರ್ಮದಲ್ಲಿ ನಾವು ಮೂರ್ತಿ ಅಥವಾ ವಿಗ್ರಹ ಪೂಜೆಯನ್ನು ಮಾಡ್ಬೋದು, ಭಾವಚಿತ್ರಗಳನ್ನು ಪೂಜೆ ಮಾಡ್ಬೋದು. ಪೂಜೆ ಆದ ನಂತರ ನಾವು ನಮ್ಮ ಅಂತರಂಗದಲ್ಲಿರುವಂತಹ ದೇವರನ್ನು ಕೇಳ್ಕೊಳ್ತೇವೆ ಹೊರತು ಮುಂದಿರುವಂತಹ ವಿಗ್ರಹ ಆಗಿರ್ಬೋದು ಅಥವಾ ಭಾವಚಿತ್ರಕ್ಕಾಗಿರ್ಬೋದು ನಾವು ಕೇಳ್ಕೊಳ್ಳಲ್ಲ. ನಾವು ಆಶೀರ್ವಾದ ಮಾಡೋ ದೇವರೇ ಅಂತ ಕೇಳ್ಕೊತೀವಿ ಹೊರತು ಆಶೀರ್ವಾದ ಮಾಡೋ ಭಾವಚಿತ್ರ ಅಥವಾ ಆಶೀರ್ವಾದ ಮಾಡೋ ವಿಗ್ರಹ, ಆಶೀರ್ವಾದ ಮಾಡೋ ಮೂರ್ತಿ ಅಂತ ಯಾವತ್ತೂ ಕೇಳಲ್ಲ. ಯಾಕೆಂತಂದ್ರೆ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕವಾಗಿ ಅಂತರಂಗದಲ್ಲಿರುವಂತಹ ದೇವರನ್ನ ನಾವು ಪೂಜಿಸ್ತೇವೆ ಹೊರತು ಆ ಮುಂದಿರುವಂತಹ ವಿಗ್ರಹ ಬರೀ ಪೂಜೆಗಷ್ಟೇ. ಆ ವಿಗ್ರಹವನ್ನು ಏನಕ್ಕೆ ಪೂಜೆ ಮಾಡ್ತೇವೆ ಅಂತಂದ್ರೆ ಆ ವಿಗ್ರಹವನ್ನು ಅಥವಾ ಭಾವಚಿತ್ರವನ್ನು ನೋಡಿದಾಗ ದೇವರ ಆದರ್ಶಗಳು, ಗೌರವಗಳು ನಮ್ಮಲ್ಲಿ ಬರಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ಆ ಮೂರ್ತಿಯನ್ನು ಪೂಜೆ ಮಾಡಿ ಅಥವಾ ಭಾವಚಿತ್ರವನ್ನು ಪೂಜೆ ಮಾಡಿ ಅಂತರಂಗದಿಂದ ಬೇಡಿಕೊಳ್ಳುವುದು ದೇವರನ್ನು ಹೊರತು ಆ ಮೂರ್ತಿಯನ್ನಲ್ಲ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ ರಾಜ. ಅಲ್ಲಿವರೆಗೂ ರಾಜ ಸ್ವಾಮಿ ವಿವೇಕಾನಂದರಿಗೂ ಕೈ ಮುಗಿಯದ ರಾಜ ಕಾಲಿಗೆ ಬೀಳ್ತಾನೆ, ಆಶೀರ್ವಾದ ತಗೋತಾನೆ. ಇಂತಹ ಪ್ರಶ್ನೆ ಸ್ವಾಮಿ ವಿವೇಕಾನಂದರಿಗೇನು ಹೊಸದಾಗಿರಲ್ಲ. ಇಂತಹ ಪ್ರಶ್ನೆಗಳು ಹಿಂದೂ ಧರ್ಮವನ್ನು ಅವಮಾನ ಮಾಡಬೇಕು, ಸ್ವಾಮಿ ವಿವೇಕಾನಂದರಿಗೆ ಅವಮಾನ ಮಾಡಬೇಕು ಅಂತ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಂತಹ ಸ್ವಾಮಿ ವಿವೇಕಾನಂದರು ಮುಂದೆ ಒಂದು ದಿನ ಇಡೀ ಭಾರತವನ್ನು ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಭಾರತದ ಈ ಮಣ್ಣಿನ ಸಂಸ್ಕೃತಿಯನ್ನು ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಅಂದು ಪರಿಚಯಿಸಿದ ಭಾರತ, ಆ ಮಹಾನ್ ಸನ್ಯಾಸಿ ಪರಿಚಯಿಸಿದ ಭಾರತ ಸಂಸ್ಕೃತಿ ಇವತ್ತು ಪ್ರಪಂಚದಲ್ಲಿ ತಲೆ ಎತ್ತಿ ನಿಂತಿದೆ. ಆದರೆ ಇವತ್ತಿನ ಸ್ವಾಮಿಗಳು, ಮಠಾಧೀಶರು ಎಲ್ಲರೂ ಅಲ್ಲ, ಕೆಲವೊಬ್ಬರು ಹಿಂದೂ ಧರ್ಮದ ಕಾವಿಯನ್ನು ಹಾಕೊಂಡು ಹಿಂದೂ ಸಮಾಜದ ಬಗ್ಗೆ ಅವಹೇಳನ ಮಾಡೋರು, ಕೀಳಾಗಿ ಮಾತಾಡೋರು, ಹಿಂದೂ ಆಚರಣೆಗಳ ಬಗ್ಗೆ ಕೀಳಾಗಿ ಮಾತಾಡೋರು ಸಾಕಷ್ಟು ಜನ ನಮ್ಮ ಹಿಂದೂ ಸಮಾಜದಲ್ಲಿದ್ದಾರೆ. ಅನ್ಯ ಧರ್ಮೀಯರನ್ನು ಬಿಡಿ, ನಮ್ಮ ಸಮಾಜದಲ್ಲೇ ನಮ್ಮ ಧರ್ಮದ ಬಗ್ಗೆ ಅವಮಾನ ಮಾಡುವಂಥ ಸಾಕಷ್ಟು ಜನ ನಮ್ಮ ಮುಂದೆ ಇವತ್ತು ಕಾಣ್ತಾರೆ. ಹಾಗಿದ್ದಾಗ ಈ ದೇಶದ ಮಣ್ಣಿನ ಸಂಸ್ಕೃತಿಯನ್ನು, ಧರ್ಮವನ್ನು ಯಾರಾದರೂ ಅವಹೇಳನ ಮಾಡಿದ್ರೆ ಅಥವಾ ಯಾರಾದರೂ ಕೀಳಾಗಿ ಮಾತಾಡಿದರೆ, ಈ ರಾಷ್ಟ್ರೀಯ ಬಗ್ಗೆ ಕೀಳಾಗಿ, ರಾಷ್ಟ್ರೀಯತೆಯ ಬಗ್ಗೆ ಕೀಳಾಗಿ ಮಾತಾಡಿದರೆ ಅದನ್ನು ಸಮರ್ಪಕವಾಗಿ ಸಮರ್ಥಿಸಿಕೊಳ್ಳುವಂತಹ ವಿಚಾರಗಳು ನಮ್ಮಲ್ಲಿ ಇದ್ದಿಲ್ಲ ಅಂದರೆ, ಬೌದ್ಧಿಕವಾಗಿ ಅಂತಹ ವಿಷಯಗಳು ನಮಗೆ ಗೊತ್ತಿಲ್ಲ ಅಂತಂದರೆ ನಾವು ಕೆಲವೊಂದು ಸಲ ಅವರ ಮಾತುಗಳನ್ನು ನಾವು ಒಪ್ಪಬೇಕಾಗತ್ತಾ ಅಥವಾ ಇಲ್ಲ ಅಂದರೆ ಕನ್ಫ್ಯೂಷನಲ್ಲಿ ಇರಬೇಕಾಗತ್ತಾ. ಇವತ್ತು ಸಾಕಷ್ಟು ಹಿಂದೂಗಳು ಅದೇ ಕನ್ಫ್ಯೂಷನಲ್ಲಿದ್ದಾರೆ.
ಯಾರೋ ಒಂದು ಅನ್ಯ ಧರ್ಮೀಯರು ಹೇಳ್ತಾರೆ, ನೀವು ಅದನ್ನು ಮಾಡ್ತೀರಿ, ಇದನ್ನು ಮಾಡ್ತೀರಿ, ಅದು ತಪ್ಪು ಅಂತ. ಇಂತಹ ತಪ್ಪು ಅಂತ ಹೇಳಿದ್ದ ಸಾವಿರಾರು ಪ್ರಶ್ನೆಗಳಿಗೆ ಸ್ವಾಮಿ ವಿವೇಕಾನಂದರು ಸಮರ್ಪಕವಾಗಿ ಉತ್ತರ ನೀಡಿದ್ದಕ್ಕೆ ಇವತ್ತು ಇನ್ನೂ ಹಿಂದೂ ಧರ್ಮ, ಸಂಸ್ಕೃತಿ, ಭಾರತ ತಲೆ ಎತ್ತಿ ನಿಂತಿದೆ. ಧನ್ಯವಾದ.